ಮೆಡಿಕಲ್ ರಸ್ತೆಗಳು ಸಾಕಷ್ಟು
ಅದು ರಾಜ್ಯದ ಮುಖ್ಯಮಂತ್ರಿ ಬರ್ತಾ ಇರುವಾಗ ಇಲ್ಲಿ ಹೊಂಡ ಹೋಗದಾಗಿ ಇರುವಂತ ಸ್ಥಿತಿ ಉಂಟಲ್ಲ, ಅದರ ಬಗ್ಗೆ ಏನು ಕ್ರಮ ಕೈಗೊಳ್ತಿದ್ದು?
ನೋಡಿ, ನೋಡಿ, ಈ ವರ್ಷ ಕಳೆದ ವರ್ಷ ಎವರೇಜ್ ರೈನ್ಫಾಲ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏಳ್ನೂರ ನಲವತ್ತರಿಂದ ಎಂಟುನೂರು ಮಿಲಿಮೀಟರ್ ಮಳೆ ಬೀಳ್ತದೆ. ಈ ಸಲ ಇವಾಗವರೆಗೆ ಸಾವಿರದ ಇನ್ನೂರ ಹನ್ನೊಂದು ಮಿಲಿಮೀಟರ್ ಮಳೆ ಬಿದ್ದಿದೆ. ಅಂದರೆ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಬಿದ್ದಿದೆ. ಹೌದು, ನಾವು ಒಪ್ತೇವೆ, ರಸ್ತೆಗಳು ಕೆಲವು ಕಡೆ ಹೊಂಡ ಬಿದ್ದಿದೆ, ತೊಂದರೆಗಳಾಗಿದೆ. ಅದನ್ನು ರಿಪೇರಿ ಮಾಡಲಿಕ್ಕೂ ನಮಗೆ ಮಳೆ ಬೀಳುವ ಪರಿಸ್ಥಿತಿಯಲ್ಲಿ ಇಲ್ಲ. ಯಾವುದೆಲ್ಲ ಪಿ ಡಬ್ಲ್ಯೂ ಡಿ ರಸ್ತೆಗಳಿದೆ, ಈಗಲೇ ಅವರಿಗೆ ಟೆಂಡರ್ ಕರೆದು ಕಾಂಟ್ರಾಕ್ಟರು ರೆಡಿ ಇದ್ದಾರೆ. ಮಳೆ ಬಿಡದ ಕಾರಣ ಎಲ್ಲೆಲ್ಲಿ ಅರ್ಜೆಂಟು ರಿಪೇರಿಗಳು ಮಣ್ಣು ಹಾಕಿ ತೇಪ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಳೆ ಬಿಟ್ಟು ಒಂದು ಎರಡು ದಿವಸ ಬಿಟ್ಟ ಕೂಡಲೇ ಈಗ ಎಲ್ಲ ಕಾಮಗಾರಿಯನ್ನು ಅವರು ಆರಂಭ ಮಾಡ್ತಾರೆ. ತೋಡನ್ನು ಕ್ಲೀನ್ ಮಾಡಲಿಕ್ಕೆ ಈಗಲೇ ಆರಂಭ ಮಾಡಿದ್ದಾರೆ. ಎಲ್ಲೆಲ್ಲಿ ರಸ್ತೆಗಳು ದೊಡ್ಡ ದೊಡ್ಡ ಪ್ಯಾಚ್ಗಳಾಗಿದೆ, ಅಲ್ಲಿಯೂ ಕೂಡ ಪ್ಯಾಚ್ ವರ್ಕನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಮುಖ್ಯಮಂತ್ರಿ ಬರುವಾಗ ಹೇಗೂ ಅದನ್ನು ಏನು ಮಾಡಬೇಕು ಅದನ್ನು ಮಾಡುವಂಥ ಕೆಲಸಗಳು ಆಗ್ತದೆ. ಇಲ್ಲಿಯೂ ಕೂಡ ರಸ್ತೆಗಳು ಗ್ರಾಮಾಂತರ ಪ್ರದೇಶ ಬಿಟ್ಟು ಪಿ ಡಬ್ಲ್ಯೂ ಡಿ ರಸ್ತೆಗಳು ಎಲ್ಲೆಲ್ಲಿ ಹೊಂಡ ಬಿದ್ದಿದೆ ಅದನ್ನು ಪೂರ್ತಿ ರಿಪೇರಿ ಮಾಡಲಿಕ್ಕೆ ಈಗಲೇ ಟೆಂಡರ್ ಕರೆದಾಗಿದೆ. ಸರ್ಕಾರದಿಂದ ಹಣನೂ ಕೂಡ ಬಂದಿದೆ, ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಈಗ ಸಿ ಎಂ ಈ ಅವಧಿಗೆ ಬಂದ ನಂತರ ಮೊದಲ ಬಾರಿ ಪುತ್ತೂರಿಗೆ ಬರ್ತಾ ಇದ್ದಾರೆ.
ಬರುದು
ನೀವು ಅವತ್ತೊಂದು ಹೇಳ್ತಾ ಇದ್ದೀರಿ, ಸಿ ಎಂ ಬಂದಾಗ ಏನಾದರೂ ಮೇಜರ್ ಪ್ರಾಜೆಕ್ಟ್ ಅನ್ನು ಅವರಿಂದ ಉದ್ಘಾಟನೆ ಮಾಡಿಸ್ಬೇಕು.
ಮಾಡಿಸ್ಬೇಕು. ಹಾಗಾದರೆ ನಾನೀಗ ಈ ಕಾರ್ಯಕ್ರಮದಲ್ಲಿ ಸೇರಿಕೊಂಡ್ರೆ ನಮಗೆ ಬೇರೆ ಯಾವ ಕಾರ್ಯಕ್ರಮಕ್ಕೆ ಗಮನ ಕೊಡಲಿಕ್ಕೆ ಆಗುವುದಿಲ್ಲ. ಈಗ ಕೋರ್ಟ್ ಉದ್ಘಾಟನೆಗೆ ಪುನಃ ಬರ್ತಾರೆ ಮುಖ್ಯಮಂತ್ರಿಗಳು. ನಮ್ಮಲ್ಲಿ ಕೋರ್ಟ್ ಉದ್ಘಾಟನೆ ಏನಿದೆ ಅದಕ್ಕೆ ಬರ್ತಾರೆ. ಆಗ ನಾವು ನಮ್ಮ ಸಾವಿರದ ಹತ್ತು ಕೋಟಿ ರೂಪಾಯಿಯ ಕುಡಿಯುವ ನೀರಿನ ಯೋಜನೆ, ಅದರ ಜೊತೆಗೆ ಮೆಡಿಕಲ್ ಕಾಲೇಜಿದ್ದು ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಮೆಡಿಕಲ್ ಕಾಲೇಜಿದ್ದು ಈಗ ಅಧಿಕಾರಿಗಳು ಇರುವಂಥ ಜಾಗದಲ್ಲೇ ಒಂದು ಆಸ್ಪತ್ರೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋ ರಿಪೋರ್ಟನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅದನ್ನು ನಾನು ಆಗುವುದಿಲ್ಲ ಅಂತ ಹೇಳಿಬಿಟ್ಟು ಅದು ಮಾಡಲಿಕ್ಕೆ ನಾವು ಅನುಮತಿಯನ್ನು ಕೊಡುವುದಿಲ್ಲ. ಏನಿದ್ರೂ ಇದು ಮುಂದಿನ ಜನ್ರೇಷನ್ಗೆ ಹಾಸ್ಪಿಟಲು, ಅಲ್ಲಿ physiotherapy hospital, Ayurvedic hospital, nursing college ಎಲ್ಲ ಬರಬೇಕು. ಮುನ್ನೂರೈವತ್ತು ಬೆಡ್ಡಿನ ಆಸ್ಪತ್ರೆ ನಮ್ಮ ಸಿ ಡಿ ಎಫಿನಲ್ಲಿ ಆಗಬೇಕು ಅಂತ ಕಟ್ಟುನಿಟ್ಟಿನ ಆದೇಶವನ್ನು ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ. ಮುಖ್ಯಮಂತ್ರಿ ಮತ್ತು ನಮ್ಮ ಆರೋಗ್ಯ ಮಂತ್ರಿಗಳು ಮತ್ತು ವೈದ್ಯಕೀಯ ಮಂತ್ರಿಗಳಾಗಿರುವಂಥ ಶರಣ್ ಪ್ರಕಾಶ್ ಪಾಟೀಲ್ ಮತ್ತು ಸೆಕ್ರೆಟರಿ ಲೆವೆಲ್ ಮೀಟಿಂಗನ್ನು ಗುರುವಾರಕ್ಕೆ ಮುಖ್ಯಮಂತ್ರಿಯವರು ಬೆಂಗಳೂರಿನಲ್ಲಿ ಕರೆದಿದ್ದಾರೆ. ಅಲ್ಲಿ ಇದರ ಬಗ್ಗೆ ಚರ್ಚೆ ಆಗ್ತದೆ. ಅಧಿಕಾರಿಗಳು ಅವರಿಗೆ ಸುಲಭವಾಗಿ ಎಲ್ಲಿ ಮಾಡಲಿಕ್ಕೆ ಆಗ್ತದೆ ಮಾಡಿ ಹೋಗುವಂಥ ಕೆಲಸದಲ್ಲಿ ತರಾತುರಿಯಲ್ಲಿ ಇದ್ದಾರೆ. ನಾವು ಅದಕ್ಕೆ ಒಪ್ಪಿಗೆ ಕೊಡುವಂಥದ್ದಲ್ಲ. ಇವತ್ತೊಂದು ಸರ್ಕಾರ ಬರ್ತದೆ, ಮುಂದೆ ಒಬ್ಬ ಸರ್ಕಾರ ಬರ್ತದೆ, ಯಾರು ಇರ್ತಾರೆ ಯಾರು ಇಲ್ಲ ಅಂತಲ್ಲ. ಇದು ಜನ್ರೇಷನ್ಗೆ ಬೇಕಾಗುವಂಥ ಆಸ್ಪತ್ರೆ. ಅದರಿಂದ ಇಲ್ಲಿ ಇಕ್ಕಟ್ಟಿನ ಜಾಗದಲ್ಲಿ ಮಾಡಿ ಕೈ ತೊಳ್ಕೊಳ್ಳುವಂಥ ಕೆಲಸಗಳು ಮಾಡಲಿಕ್ಕೆ ಆಗುವುದಿಲ್ಲ. ಅದು ಅಲ್ಲೇ ಮಾಡುವಂಥ ನಮ್ಮ ಪ್ಲ್ಯಾನ್ ಇದೆ. ಅಲ್ಲಿ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮುಂದಿನ ಮೀಟಿಂಗಲ್ಲಿ ನಾವು ಕ್ರಮ ತಗೊಳ್ತೀವಿ.